ಕೃಷಿ ಉತ್ಪನ್ನ ಮಾರುಕಟ್ಟೆ ಜೀವಂತಗೊಳಿಸುವುದರ ಜೊತೆಗೆ ಖಾಸಗಿ ಮಾರುಕಟ್ಟೆ ನಿಯಂತ್ರಣ ಹಾಗೂ ಇಲ್ಲಿ ಆಗುತ್ತಿರುವ ಮೋಸದ ಬಗ್ಗೆ ಕ್ರಮ ಕೈಗೊಳ್ಳುವುದು ಸೇರಿದಂತೆ ಇನ್ನಿತರ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಮಂಗಳವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು ಚನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನಾ ರ್ಯಾಲಿ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನಮ್ಮ ಕಾಯಿಪಲ್ಯ ಮಾರ್ಕೆಟು, ಕಾಯಿಪಲ್ಯ ಮಾರ್ಕೆಟ್ ರೈತ ಹೋರಾಟಕ್ಕೆ. ನಮ್ಮ ಹುಕ್ಕೇರಿ ತಾಲೂಕಿನ ಸಂಕೇಶ್ವರದಲ್ಲಿ ಬಾಜಿ ಮಾರ್ಕೆಟ್, ಕಾಯಿಪಲ್ಯ ಏನು ಮಾರ್ಕೆಟ್ ಐತಿ, ಅದು ಪ್ರೈವೇಟ್ ಮಾರ್ಕೆಟ್ ಐತಿ. ಇವತ್ತು ನಮ್ಮ ನಿಡಸೋಸಿ ಮಠದ ಸ್ವಾಮಿಗಳದ ಒಂದು ಪ್ರೈವೇಟ್ ಜಾಗ ಐತಿ. ಅಲ್ಲಿ ಯಾವುದೂ ಕೂಡ ರೈತರಿಗೆ ವ್ಯವಸ್ಥೆ ಇಲ್ಲ. ಅಲ್ಲಿ ಸುಮಾರು ಅಲ್ಲಿ ಇರ್ತಕ್ಕಂಥ ಕಾಯಿಪಲ್ಯ ವ್ಯಾಪಾರಸ್ಥರ ಸುಮಾರು ವರ್ಷಕ್ಕೆ ಇಲ್ಲಂದ್ರೂ 10 ಕೋಟಿ ರೂಪಾಯಿ ಈ ರೈತರನ್ನ ಹಗರಣ ಮಾಡ್ತಾರೋ. ಆ ಸ್ವಾಮಿಗಳ ಮಠಕ್ಕೆ ಜಾಗಕ್ಕೆ ಭಾಳ ಅಂದ್ರೆ 10 ಲಕ್ಷ ರೂಪಾಯಿ ಕೊಡ್ತಾರೆ. ವರ್ಷಕ್ಕೆ 10 ಕೋಟಿ ಯಾರನ್ನ ಲೂಟಿ ಮಾಡ್ತಾರಪ್ಪ ಅಂತಂದ್ರೆ ರೈತರನ್ನ ಲೂಟಿ ಮಾಡ್ತಾರೋ. ಹೆಂಗಪ್ಪ ಅಂತಂದ್ರೆ ಒಂದು 5 ಕಿಲೋ ಬ್ಯಾಗ್ ಐತಿ, 10 ಕಿಲೋ ಬ್ಯಾಗ್ ಐತಿ ಅಂದ್ರೆ 10 ರೂಪಾಯಿ ತಗೋತಾರೋ. ಇವತ್ತು 100ಕ್ಕೆ 10 ರೂಪಾಯಿ ಕಮಿಷನ್ ತಗೋತಾರೋ. ಇವೆಲ್ಲ ಕೂಡ ಹಗರಣ ನಡೆದ್ರು ಯಾವ ಅಲ್ಲಿ ಹೋಗಿ ಅಧಿಕಾರಿ ಆಗಲಿ, ಅಲ್ಲಿರ್ತಕ್ಕಂಥ ಶಾಸಕರಾಗಲಿ, ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಾಗಲಿ ಇವತ್ತು ಯಾರೂ ಕೂಡ ಕ್ರಮ ತಗೊಂಡಿಲ್ಲ. ಆ ಕಾರಣಕ್ಕಾಗಿ ಅಲ್ಲಿ ಭಾಗದಲ್ಲಿ ಇರ್ತಕ್ಕಂಥ ರೈತರು ಇವತ್ತು ಜಿಲ್ಲಾಧಿಕಾರಿಗೆ ಆ ಪ್ರೈವೇಟ್ APMCಯನ್ನು ತಕ್ಷಣ ಬಂದ್ ಮಾಡಿ, ಇವತ್ತು ನಮ್ಮ ಗೌರ್ಮೆಂಟ್ APMCಗೆ ತಕ್ಷಣ ಆ ಎಲ್ಲ ವ್ಯಾಪಾರಸ್ಥರಿರ್ಬೋದು, ಅದೇನ ಅಲ್ಲಿ ಇರ್ತಕ್ಕಂಥ ಎಲ್ಲ ಚಟುವಟಿಕೆಗಳ ಗೌರ್ಮೆಂಟ್ APMC ಒಳಗೆ ನಡಿಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಸಂಕೇಶ್ವರ ಭಾಗದ ಸಾವಿರಾರು ಸಂಖ್ಯೆಯೊಳಗೆ ಇವತ್ತು ಇಲ್ಲಿ ರೈತರು ಭಾಗವಹಿಸ್ಯಾರು. ಅದೇ ರೀತಿಯಾಗಿ ರಾಜ್ಯದಲ್ಲಿ ಇವತ್ತು ರೈತರ ಆತ್ಮಹತ್ಯೆ ಮಾಡ್ಕೋತಾರ, ಅನಾಹುತ ಸಂಕಷ್ಟದಾಗ ಅದಾರ, ಬರಗಾಲ ಮತ್ತು ಅತಿವೃಷ್ಟಿಯಿಂದ ಇವತ್ತ ಇವರ ವಿರೋಧ ಪಕ್ಷ ಇರಲಿ ಪ್ರತಿಪಕ್ಷ ಇರಲಿ ಇವ್ರಿಗೆ ಯಾವುದೂ ಚಿಂತಿಲ್ಲ. ಇವರ ಪಾದಯಾತ್ರೆಯನ್ನು ರೈತರೆಲ್ಲ ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬಂದವು. ಇವ್ರ ಪಾದಯಾತ್ರೆ ಆ ಹಗರಣ ಈ ಹಗರಣ ಅಂತೇಳಿ ಟೈಮ್ ಪಾಸ್ ಮಾಡಿ ಇವತ್ತು ರೈತರನ್ನ ಆತ್ಮಹತ್ಯೆ ಅರ್ಧ ಗಂಟೆಗೆ ಒಬ್ಬ ದೇಶದಾಗ ಆತ್ಮಹತ್ಯೆ ಮಾಡ್ಕೋತನು ಇವರು ಮಜಾ ಮಾಡ್ಕೋತ ಹೋಗ್ತಕ್ಕಂಥ ಇವರು 224 ಮಂದಿ ಶಾಸಕರ, 500 ಮಂದಿ ಸಂಸದರ ನಮ್ಮ ರೈತ ಕುಟುಂಬಗಳನ್ನ ಬೀದಿಗೆ ತರತಾರೋ. ಇಂಥ ರಗಡ ಅನ್ಯಾಯ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಸುಧಾರಣೆ ಮಾಡಲಿಕ್ಕೆ ನಾವೆಲ್ಲ ಇವ್ರನ್ನ ಶಾಸಕರು ಮಾಡಿ ಕಳಿಸಿದ್ವು.
ಇವತ್ತು ಜಿಲ್ಲಾ ಉಸ್ತುವಾರಿ ಅವರು ಕೂಡ ಇದಕ್ಕೆ ಗಂಭೀರವಾಗಿ ಗಮನ ಹರಿಸ್ಬೇಕು. ಅವರು ಕೂಡ ಬಂದ ಜಿಲ್ಲಾಧಿಕಾರಿ, ಈ ಜಿಲ್ಲೆ SP ಅವರ ಮತ್ತು ಜಿಲ್ಲಾ ಉಸ್ತುವಾರಿ ಅವರ ಬಂದು ಸ್ವತಃ ಬಂದು ಆ ಪ್ರೈವೇಟ್ APMCಯನ್ನು ಬಂದ್ ಮಾಡಿ ಗೌರ್ಮೆಂಟ್ APMC ಒಳಗೆ ನಮ್ಮದು ಎಲ್ಲ ಕಾಯಿಪಲ್ಯ ವ್ಯಾಪಾರಸ್ಥರ ರೈತರ ಚಟುವಟಿಕೆಗಳನ್ನ ನಡೆಸಲೇಬೇಕು ಅಂತೇಳಿ ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಕೊಡಕ್ಕೆ ಬಂದು, ದಯವಿಟ್ಟು ತಾವು ಅದಕ್ಕೆ ಗಮನ ಹರಿಸ್ಬೇಕು. ಗಮನ ಹರಿಸದೇ ಹೋದ್ರೆ ಅಲ್ಲೇ ರಾಷ್ಟ್ರೀಯ ಹೆದ್ದಾರಿ ಐತಿ, ಆ ಹೆದ್ದಾರಿಯನ್ನು ಬಂದ್ ಮಾಡಿದಪ್ಪ ಅಂತಂದ್ರೆ ಅದನ್ನು ಶಿಫ್ಟ್ ಮಾಡುವವರಿಗೆ ಹೋರಾಟ ಮಾಡ್ಬೇಕಾಕೈತಿ ಅಂತೇಳಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಸರ್ಕಾರ ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿಗೆ ತರಬೇಕು. ಸೋಯಾಬೀನ್ ಮತ್ತು ಕಡಧಾನ್ಯಗಳ ಖರೀದಿ ಕೇಂದ್ರವನ್ನು ತಾಲೂಕಾ ವ್ಯಾಪ್ತಿಯಲ್ಲಿ ಸ್ಥಾಪಿಸಬೇಕು ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ನಿರಂತರ ವಿದ್ಯುತ್ ಒದಗಿಸುವುದು, ಅಕ್ರಮ ಸಕ್ರಮ ಯೋಜನೆಯನ್ನ ಮುಂದುವರಿಸಬೇಕೆಂದು ಮನವಿಯಲ್ಲಿ ತಿಳಿಸಿದ್ದಾರೆ. ವಿನೋದ್ ಕೋಲ್ಕಾರ್, KMM Kannada, Belagavi.